ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷ.
Hi friends, welcome back to my channel Preetham vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತ್ ಆಗಿದ್ದಾರೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ಎಷ್ಟಾಗೈತಪ್ಪ ಅಂದ್ರೆ ಟೈಮ್ ಬಂದು ಒಂಬತ್ತು ಗಂಟೆ ಐತಿ. ಈಗ ನಾನು ವಿಡಿಯೋನ ಚಲೋ ಮಾಡಕತ್ತೀನಿ. ಪ್ಲೀಸ್ ಬರ್ರಿ, ಹಂಗೆ ಬರ್ರಿ ಈಗ ಹೊಲಕ್ಕೆ ಹೋಗೋಣಂತ. ಅಡುಗೆ ಎಲ್ಲ ಮಾಡ್ಕೊಂಡೇನಿ. ಏನೇನು ಮಾಡೇನಪ್ಪ ಅಂದ್ರೆ ಬೇಳೆ ಸಾ ಬೇಳೆ ಪಲ್ಯ, ಬ್ಯಾಳೆ ಪಲ್ಯ ಮತ್ತು ಆಮೇಲೆ ರೊಟ್ಟಿ, ಅನ್ನ ಮಾಡ್ಕೊಂಡೇನಿ. ಬರ್ರಿ ಹೋಗೋಣ ಅಂತೀಗ. ಹೋಗಿ ಕಾಳು ಅಲ್ಲೊಂದು ಸಣ್ಣದೊಂದು ಕ್ಲಿಪ್ ತೊಗೊಂಡು ತೊಗೋತೀನಿ ನಿಜ ಹೇಳ್ಬೇಕಂದ್ರೆ ಇವತ್ತು. ಬರ್ರಿ ಹೋಯ್ಕಾರ ಅಲ್ಲಿಂದ ನಾವು ಇದನ್ನು ಮಾಡೋಣ ಅಂತ ಆಮೇಲೆ ಸಿಗ್ತೇನಂತ. ಹಾಯ್ ಫ್ರೆಂಡ್ಸ್, ಬರ್ರಿ ನೋಡ್ರಿ ಇಲ್ಲೇ ನಾವು ಎಲ್ಲಿ ಬಂದೇವಪ್ಪ ಅಂದ್ರೆ ಹೊಲಕ್ಕೆ ಬಂದೇವಿ. ನೋಡ್ರಿ ಇಲ್ಲೇ ಫುಲ್ ಕಾಳು ಗೀಳು ಎಲ್ಲ ಊರಿ ಮ ಟೈಮ್ ಆಗೈತಿ. ಈಗ ಟೈಮ್ ಬಂದು ಮೂರುವರಿನ ಮೂರುವರೆ ಮೇಲೆ ಆಗೈತ್ರಿ. ಈಗ ಮನೆಗೆ ಹೊಂಟೇವಿ. ಬರ್ರಿ ಮನೆಗೆ ಹೋಗಿಂದ ನಾನು ನಿಮ್ಗೆ ಸಿಗ್ತೇನಂತ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನೋಡ್ರಿ ಇಲ್ಲಿ ಏನಪ್ಪ ಅಂದ್ರೆ ತಪ್ಪಲು ಪಲ್ಯ ಸೋಸಾತಿದ್ವಿ. ಏನಿಲ್ಲ, ಅದು ಹೊಲ್ದಾಗ ಸಿಕ್ಕಿತ್ತದು, ಸ್ವಲ್ಪ ಹೊಲ್ದಾಗಿಂದ ಕಿತ್ಕೊಂಬಂದಿದ್ದೆ. ಅದ್ರ ಸಲುವಾಗಿ ನಾಳೆ ಪಲ್ಯ ಮಾಡ್ಕೊಂಡು ಹೋದ್ರಾತಂತೇಳಿ ನೋಡ್ರಿ ಸೋಸಾಕತ್ತೀವಿ ಫುಲ್ಲ. ಬರ್ರಿ ವಿಡಿಯೋ ಹೆಂಗೈತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತೇನೆ. ಯಾಕಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ. ಹಂಗೆ ನೀವಾಗಲೇ ನೀವು ನೋಡ್ಬೋ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇನ್ನೂ ಎಂಡ್ ಮಾಡಾಕತ್ತೀನಿ. ಯಾಕಂದ್ರೆ ಟೈಮ್ ಭಾಳ ಆಗೈತಿ. ಸಂತಿ ಮಾಡ್ಕೊಂಬರೋದು ಎಲ್ಲ ಇದನ್ನು ಮಾಡೋದು, ಮಲ್ಕೊಂಡೆ ಅದು ಭಾಳ ತನ ಮಕ್ಕೊಂಡಿದ್ರಿ ನಾನು. ಒಂದು ಮೂರು ತಾಸು ಮಕ್ಕೊಂಡೆ. ನಾಲ್ಕು ಗಂಟೆಗೆ ನಾಲ್ಕು ಗಂಟೆಕಂದ್ರೆ ಬನ್ನಿ ಹೊಲದಿಂದ ಹೊಲದಿಂದ ನಾಲ್ಕು ಗಂಟೆಕಂದ್ರೆ ಬರ ಅಂತಲೇ ಮತ್ತು ನಾಲ್ಕು ಇಲ್ಲಿಗೆ ಬ ಬಂದು ಹತ್ತುಗೊಡ್ದನ ಒಂದು ಹಾಂ ನಾಲ್ಕು ಗಂಟೆನ ಆಗೈತೆ ರೀ ಇಲ್ಲಿ ಬಂದು ಹತ್ತುಗೊಡ್ದ. ಅಂದ್ರೆ ಅಲ್ಲಿಂದ ಮೂರು ನಲ್ವತ್ತಕ್ಕೆ ಇಲ್ಲಿ ನಾ ಮೂರು ನಲ್ವತ್ತಕ್ಕೆ ಅಂದ್ರೆ ಬಂದು ಇಲ್ಲಿ ಮನ್ಯಾಗ ಸೇರೇನಿ ರೀ. ಅಲ್ಲಿ ಸ್ವಲ್ಪ ದೌಡ ಬಿಟ್ಟಿದ್ವಿ. ಮೂರುವರೆಗೆ ಅಂದ್ರೆ ಅಲ್ಲಿ ಬಿಟ್ಟೇವ್ರಿ. ಹಂಗೆ ನೋಡ್ರಿ ಊಟ ಮಾಡಿ ಎಲ್ಲ ಬರೋಗ್ದ ಅಂದ್ರೆ ಮೂರುವರೆ ಆಗೈತ್ರಿ ಅಲ್ಲೇ. ಅಲ್ಲಿಂದ ಬಿಟ್ಟು ಇಲ್ಲಿ ಮೂರು ನಲವತ್ತೈದಕ್ಕೆ ಅಂದ್ರೆ ಇಲ್ಲಿ ಮನೆ ಮುಟ್ಟೇವಿ. ಹಂಗೆ ಬಂದಾಕೆ ಮಕ್ಕೊಂದು ನಿದ್ದೆ ಹೊಡೆದ ಬಿಟ್ಟೇನ್ರಿ ನಾನು ಫುಲ್. ಆದರೂ ಇನ್ನೂ ನಿದ್ದೆ ಬರಾಕತ್ತೈತೆ ನನಗೆ ನಿಜ ಹೇಳ್ಬೇಕಂದ್ರೆ. ಯಾಕಂದ್ರೆ ಅಷ್ಟು ಬೇಸ್ರ ಆಗ್ಬಿಟ್ಟೈತೆ. ಬೇಸ್ರ ಆದ್ರೆ ಎಲ್ಲರಿಗೂ ನಿದ್ದೆ ಬರಂಗಿಲ್ಲ, ನನಗೊಂದು ಒಬ್ಬಾಕಿಂದು ಉಲ್ಟಾ ಐತಿ ಅನ್ರಿ ಅನ್ಸಾತೈತಿ ನನಗೆ. ಓಕೆ, ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಹಂಗೆ ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಬಾಯ್, ನಾಳೆ ಸಿಗ್ತೀನಿ ನಾನು.